3 ಬಾಲಿಗೆ 10 ರನ್ ಬೇಕು. ನೋಡೋಣ ಆರಿಫ್ ಏನು ಮಾಡ್ತಾನಂತ ಹೇಳಿ. Bowling run up ready, batting Arif. ಉತ್ತಮವಾದ ಹೊಡೆತ, ನೋಡೋಣ ಕ್ಯಾಚ್ ಆಗೋ ಸಾಧ್ಯತೆ ಇದೆ. ನೋಡೋಣ ನೋಡೋಣ. ಓ, ಕ್ಯಾಚ್ ಮಿಸ್ ಆಗಿದೆ, ಕ್ಯಾಚ್ ಮಿಸ್ ಆಗಿದೆ, ಕ್ಯಾಚ್ ಮಿಸ್ ಆಗಿದೆ. ಒಂದು ಒಳ್ಳೆಯ ಉತ್ತಮವಾದ ಬಾಲಿಂಗ್ ಮಾಡಿದರು ಹುಸೇನ್ ಅವರು. ಅಂದರೆ ಆ ಶಾಟ್ ಫುಲ್ ಶಾಟ್ ಆಲಿಲ್ಲ ಆರಿಫ್ ಅವ್ರದ್ದು. 2 ಬಾಲಿಗೆ 8 ರನ್ ಬೇಕಾಗಿದೆ. ನೋಡೋಣ, ಒಂದು ಉತ್ತಮವಾದ ಬಾಲಿಂಗ್ ಪ್ರದರ್ಶನ ಹುಸೇನ್ ಅವರಿಂದ. ಕಾದು ನೋಡೋಣ. ನೋಡ್ಬೋದು ನೀವು ಎಷ್ಟು ಮಂದಿ ವೇಟ್ ಮಾಡ್ತಾ ಇದಾರೆ ಮ್ಯಾಚ್ ಗೆದ್ದೋದು. ನೋಡಿ ನೋಡೋಣ ಆರಿಫ್ ಏನ್ ಮಾಡ್ತಾನಂತ. ಓ ನೋಡೋಣ ಬೌಂಡ್ರಿ ಹೋಗುತ್ತೆ ಏನಂತ. ಓ ಬೌಂಡ್ರಿ ಯಾರ್, ಗುಡ್ ಬ್ಯಾಟಿಂಗ್.
ನಾಲ್ಕು ನಾಲ್ಕು ಬೇಕು.
ಒಂದು ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಆರಿಫ್ ಅವರಿಂದ. ಜೂಮ್ ಎಷ್ಟಾಗ್ಯದು ಸ್ವಲ್ಪ ಮಾಡಿ ನೋಡು ಏನಾಗುತ್ತೆ. 1 ಬಾಲಿಗೆ 3 ರನ್ನು. ಒಂದು ಉತ್ತಮ ಬಾಲಿಂಗ್ ಪ್ರದರ್ಶನ ಹುಸೇನ. ಇರ್ಲಿ, ಏನೂ ಆಗಿಲ್ಲ, ಬ್ಯಾಟ್ಮನ್ ಚಲೋ ಅದಾನ, ನಿಮ್ದೇನು ತಪ್ಪಿಲ್ಲ. ನೋಡೋಣ, ಲಾಸ್ಟ್ ಬಾಲ್ ಇದೆ. ಉತ್ತಮ ಬಾಲಿಂಗ್ ಪ್ರದರ್ಶನ ಹುಸೇನ್ ಅವರಿಂದ. ಇರ್ಲಿ ಇರ್ಲಿ, ರನ್ ಅಪ್ನೊಳಗೆ ಸ್ವಲ್ಪ ಚೇಂಜಸ್. ಭಾರಿ ದೊಡ್ಡ ವಿಡಿಯೋ ಐತಿದು, ಯಾಕಂದ್ರೆ ಮ್ಯಾಚ್ನು ಭಾಳ ಸೀರಿಯಸ್ ಐತಿ. ನೋಡ್ಬೋದು ಎಲ್ಲ ಮಂದಿ ಯಾವ ರೀತಿಯಾಗಿ ನಿಂತಾರ ಅಂತ ಹೇಳಿ. ಹೊಡೆದ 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 ಹೊಡೆದ. ಸೆಲಿಬ್ರೇಷನ್ ನೋಡಿ ಯಾವ ರೀತಿಯಾಗಿದೆ ಸೆಲಿಬ್ರೇಷನ್ ನೋಡ್ಬೋದು ನೀವು. ಭೇಟಿ ಆಗೋ ಮಂದಿ ಏಸ್ ಮಂದಿ ಬಂದು ಭೇಟಿ ಆಗಲ್ಲ ಆ ಥರ. ಈಗ ಭಾಳ ಭಾಳ ದೂರನಿಂದ ಬಂದಾರ ಮಂದಿ. ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಮಾಡೋದು. ಹಾಂ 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 ಇರಲಿ ಇರಲಿ. Good shot, good shot. ಚೀಲ್ ಸುಳಿ ಮಗ ಈಗ. ಏ ಆರಿಫ್ ಮುಲ್ಲಾ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ, ಉತ್ತಮವಾದ ಹೊಡ್ಸ್ಕೊಂಡಿದ್ದ ಬಾಲರ ಗಡ್ಡಿ, ಒಂದು ಉತ್ತಮವಾದ ಬ್ಯಾಟಿಂಗ್.
नाम खराब करे बे, उन्हें दबाक मारे.
ನೋಡ್ಬೋದು ನೀವು ಯಾವ ರೀತಿಯಾಗಿ ಪ್ಲೇಯರ್ಸ್ ಬಂದಾರ. ಒಂದು ಉತ್ತಮವಾದ ಬಾಲಿಂಗ್ ಪ್ರದರ್ಶನ ಹುಸೇನ್ ಅವರು. ಒಳ್ಳೆ ಬಾಲಿಂಗ್ ಯಾರು, ಒಳ್ಳೆ ಬಾಲಿಂಗ್. ಆದ್ರೂ ಇಲ್ಲ, ಬೆಸ್ಟ್ ಬಾಲ್ ಬ್ಯಾಟ್ಮನ್ ಅದಾನವರು. ನೋಡಿ ಗೆಳೆಯರೇ, ಈ ರೀತಿಯಾಗಿ ನಮ್ಮ ಸಿಂದಗಿ ಊರಿನಲ್ಲಿ ಮ್ಯಾಚ್ ಆಗುತ್ತೆ. ನೋಡಿದ್ರೆ ಏನ್ ನೀವು ಬೆರಗಾಡ್ತೀರಿ. ನಮ್ಮ ಸಿಂದಗಿ ಸ್ಟೇಡಿಯಂ ಇದೆ ಇದು. ಉತ್ತಮವಾದ ಮ್ಯಾಚ್ ಆಯಿತು, ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ನೋಡ್ಬೋದು ನಮ್ಮ ಗ್ರೌಂಡು. ಓಕೆ, ಬಾಯ್ ಗೆಳೆಯರೇ, ಮುಂದಿನ ವಿಡಿಯೋದೊಳಗೆ ಭೇಟಿ ಆಗೋಣ. ಈಗ ಇದು ಅಂತರ ಉದ್ರಿ ಚಸ್ಮಾ ಒಂದು ತೊಗೊಂಡಿನಿ.
ನೀವು ನಮ್ದಾರಿ ಚಸ್ಮಾ.
ಇವ್ರದ್ದು ಹುಸೇನ್ ಅವ್ರ ಚಸ್ಮಾ ತಂದಿದ್ದೆವು. ಬಾಯ್ ಬಾಯ್.